Hi guys, ನಮಸ್ತೆ, welcome back to my channel. ಪಾಪುಗೆ ತಿಂಡಿ ತಿನ್ನಿಸ್ಬಿಟ್ಟು ಮಲಗ್ಸೋಣ ಅಂದ್ಬಿಟ್ಟು ಲಾಲಿಗೆ ಹಾಕಿದ್ದೆ. ಈ ಥರ ಆಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾನೆ ಇವಾಗೆಲ್ಲ. ತಲೆ ತೆಗೆದು ಹೊರ್ಗಡೆ ಹಾಕೋದು, ಕೈ ತೆಗೆದು ಹೊರ್ಗಡೆ ಹಾಕೋದು, ಸಕ್ ಬರ್ತಾ ಬರ್ತಾ ಸಖತ್ತು ತುಂಟಾಗ್ತಿದ್ದಾನೆ, ಹಿಡಿಯೋಕ್ಕೆ ಆಗ್ತಾಯಿಲ್ಲ ಅವನನ್ನ. ಮಧ್ಯಾಹ್ನ ಸುಜು, ಹರಮ್ಮ, ಶೈಲಮ್ಮ ಎಲ್ಲರೂ ಬಂದಿದ್ದರು, ಬಂದರು. ಈಗ ಅವ್ರ ಜೊತೆ ಹೊರಡಬೇಕು, ಹೋಗ್ತಾಯಿದ್ವಿ. ಪಾಪುನ ಸುಮ್ಮನೆ ಕರ್ಕೊಂಡಿದ್ದಕ್ಕೆ ಜೋರಾಗಿ ಅಳೋಕ್ಕೆ ಶುರು ಮಾಡಿಬಿಟ್ಟ, ನಾನು ಬರ್ತೀನಿ ಕಾರಲ್ಲಿ ಅಂತ. ಮುಂಚೆ ಎಲ್ಲ ಅವನಿಗೆ ಕಾರ್ ಮೇಲೆ ಅಷ್ಟೊಂದು ಇಂಟ್ರೆಸ್ಟೇ ಇರಲಿಲ್ಲ. ಸುಮ್ಮನೆ ಓ ಕಾರ್ ಹೋಗ್ತಿದ್ರೆ ಬರೀ ಚಕ್ರ ನೋಡ್ತಿದ್ದ ಅಷ್ಟೆ, ವೀಲ್ ನೋಡ್ತಿದ್ದ. ಇವಾಗ ಸಖತ್ ಖುಷಿ ಅವನಿಗೆ ಕಾರಲ್ಲಿ ಹೋಗೋದು ಅಂದ್ಬಿಟ್ರೆ. ಇದು ನಮ್ಮೂರ ಕೆರೆ. ನಿಮ್ಗೆ ಅವತ್ತು ತೋರಿಸಿದಾಗ ಒಂಚೂರು ನೀರು ಇರಲಿಲ್ಲ, ಇವಾಗ ಒಂದು ಸ್ವಲ್ಪ ಮಳೆ ಆಯ್ತಲ್ಲ, ಅದಕ್ಕೆ ಲೈಟಾಗಿ ನೀರು ಬಂದಿದೆ ಇವಾಗ. ಸೊ ಮನೆಯಿಂದ ಹೊರಟ್ವಿ, ಹೊರಟು ಇವಾಗ ಹೋಗ್ತಾ ಇದ್ದೀವಿ ಊರಿಗೆ. ಅದು ನಮ್ಮ ಅಕ್ಕ ಪ್ರತಿಮಕ್ಕ. ಇವನು ವೀಡಿಯೋ ಮಾಡ್ತಿದ್ದೀನಿ ಅಂದ್ಬಿಟ್ಟು ಮುಖ ಎಲ್ಲ ಮುಚ್ಕೊಂಡು ಒದ್ದಾಡ್ತಿದ್ದಾನೆ ಇವನು. ಅಯ್ಯೋ ಕತೆ ಹುಡ್ಗ ಇದು. ಅವನು ಹೊರ್ಗಡೆ ಎಲ್ಲ ನೋಡ್ಕೊಂಡು ಸುಮ್ಮನೆ ಕೂತಿದ್ದ. ಒಂದೊಂದು ಸಲ ಅಂತೂ ಅಲ್ಲಿ ಕೂತ್ಕೊಳ್ಳೋದು ಇಲ್ಲ, ಅಲ್ಲಿ ಮುಂದ್ಗಡೆ ಎಲ್ಲ ಆನ್ ಮಾಡೋದು ಆಫ್ ಮಾಡೋದು, ಎಫ್ ಎಮ್ ಎಲ್ಲ ಚಾನಲ್ ಚೇಂಜ್ ಮಾಡ್ದು ಹಿಂಗೆಲ್ಲ ಮಾಡ್ತಾನೆ. ನೋಡಿ ನಮ್ಮೂರು ಎಲ್ಲ ಹೊರಟ್ವಿ. ಇದು ಇಂಜಿನಿಯರಿಂಗ್ ಕಾಲೇಜು. ಜೂನ್ ನಾಲ್ಕು ಎಲೆಕ್ಷನ್ದು ರಿಸಲ್ಟ್ ಇದೆ, ಅದಕ್ಕೆ ಈ ಥರ ಎಲ್ಲ ಮಾಡ್ಕೊಂಡಿದ್ದಾರೆ, ಇಲ್ಲಿ ಕ್ಯಾಂಪ್ ಹಾಕಿದ್ದಾರೆ. ಎಲೆಕ್ಷನ್ ಕೌಂಟಿಂಗ್ ಆ್ಯಕ್ಚುಲಿ ಇಲ್ಲೇ ನಡೆಯೋದು, ಅದಕ್ಕೆ ಇಷ್ಟೊಂದು ಸೆಕ್ಯೂರಿಟಿ ಎಲ್ಲ ಹಾಕಿದ್ದಾರೆ ಹೆಂಗಿದೆ ಅಂತ.
ಒಂದು ಡ್ರೆಸ್ ಬುಕ್ ಮಾಡಿದ್ದೆ, ತೋರಿಸ್ತೀನಿ ಅದು ಹೆಂಗಿದೆ.
ಆ್ಯಕ್ಚುಲಿ ಇದು ನಿನ್ನೆನೇ ಬಂದ್ಬಿಟ್ಟಿತ್ತು. ನಾನು ಇಲ್ಲಿರ್ತೀನಿ ಅಂದ್ಬಿಟ್ಟು ಇಲ್ಲಿ ಅಡ್ರೆಸ್ಸಿಗೆ ಬುಕ್ ಮಾಡಿದೆ. ನಾನು ಬದನಗುಪ್ಪೆಗೆ ಹೋದೆ, ಆಗ ಇಲ್ಲಿಗೆ ಬಂತು. ಆಮೇಲೆ ರಚ್ಚು ಅವ್ರ ಅಮ್ಮಂಗೆ ಕಾಲ್ ಮಾಡಿಬಿಟ್ಟು ಹೇಳ್ದೆ ಇಸ್ಕೊಂಡು ಇಟ್ಕೊಂಡಿರಿ ಅಂತ. ಅವ್ರು ಇಟ್ಟಿದ್ರು, ಇವಾಗ ತಂದು ಕೊಟ್ಟರು. ಬಟ್ಟೆ ಪರವಾಗಿಲ್ಲ, ಚ ಕಾಟನ್ನೇ, ಆದರೆ ಸ್ವಲ್ಪ ಬಟ್ಟೆ ತೆಳು ಇದೆ. ಬಟ್ ನನಗೆ ಅದು ಆ್ಯಕ್ಚುಲಿ ಅಲ್ಲಿ ಹೆಂಗೆ ತೋರಿಸಿತ್ತು ಹಂಗೆ ಇದೆ ಬಟ್ಟೆ, ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು, ಇಟ್ಕೊತೀನಿ ಇದನ್ನು. ಮತ್ತು ಇದು ಮುಂದ್ಗಡೆ ಎಲ್ಲ ಜಿಪ್ ಕೊಟ್ಟಿದ್ದಾನೆ, ಮೆಟರ್ನಿಟಿ ಕುರ್ತಿ ಇದು. ನನಗೆ ಇದು ಆ್ಯಕ್ಚುಲಿ ಸೈಡ್ ಓಪನ್ ಇರೋದು ಬೇಕಿತ್ತು, ನನಗೆಲ್ಲ ಸೈಡ್ ಓಪನ್ ಇರಲ್ಲ, ಅದು ಯಾಕೋ ನಂಗೆ ಅದು ಇಷ್ಟನೇ ಆಗ್ತಿರ್ಲಿಲ್ಲ. ಅದಕ್ಕೆ ಹುಡ್ಕಿ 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 ನನಗೆ ಇದಕ್ಕೆ ಫೈನಲಿ ಇದು ಸಿಕ್ತು, ಸೈಡ್ ಓಪನ್ ಇರೋದು. ಇದರಲ್ಲಿ ಅಷ್ಟೊಂದು ವೆರೈಟೀಸ್ ನನಗೆ ಕಲೆಕ್ಷನ್ ಸಿಗ್ತಾನೆ ಇಲ್ಲ ಸರಿಯಾಗಿ. ಒಂದು ಡಿಸೈನ್ ಚೆನ್ನಾಗಿರಲ್ಲ, ಇನ್ನೊಂದು ಕಲರ್ ಚೆನ್ನಾಗಿರಲ್ಲ, ಹಿಂಗೇನಾದರೂ ಆಗ್ತಿತ್ತು. ಸೊ ಇದೊಂದು ಸಿಕ್ತು, ಇದೊಂದು ನನಗೆ ಯಾಕೋ ತುಂಬ ಇಷ್ಟ ಆಯಿತು, ಸೈಡ್ ಓಪನ್ ಇರೋದು ಅಂದ್ಬಿಟ್ಟು ಇದೊಂದು ತರಿಸಿದ್ದೆ, ಚೆನ್ನಾಗಿದೆ.
Roly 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 up up up, roly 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 down down down, roly roly roly. ಏನಿದು? Right right right, roly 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 left left left, roly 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 slowly slowly quickly quickly. Johnny Johnny yes papa, Johnny Johnny yes papa, eating sugar no papa, telling lie ah telling lie no papa, open your mouth. ಆಹಾಹಾ ಆಹಾಹಾ. ಯಾರಿದಾರಲ್ಲಿ ಯಾರಿದಾರಲ್ಲಿ? ಹ್ಮ್ ರೋಲಿ ರೋಲಿ ಮಾಡೋಣ ಮತ್ತೆ. ರೋಲಿ ರೋಲಿ ಬೇಕಾ? ಹಾ, ಟ್ವಿಂಕಲ್ ಟ್ವಿಂಕಲ್ ಹೇಳೋಣ. Twinkle twinkle little star, how I wonder what you are, up above the world so high, like a diamond in the sky. ಒಂದು ಎರಡು ಹೇಳೋಣ ಈಗ, ಆಯ್ತಾ? ಒಂದು ಎರಡು ಬಾಳೆಲೆ ಹರಡು, ಮೂರು ನಾ ಕೊಡು ಕೈನ, ಮೂರು ನಾಲ್ಕು ನಾಲ್ಕು, ಐದು ಆರು ಬೇಳೆ ಸಾರು, ಏಳು ಎಂಟು ಇನ್ನೊಂದು ಸ್ವಲ್ಪ ಪಲ್ಯ ಹಾಕ್ತೀನಿ ಇವಾಗ, ಪಲ್ಯಕ್ಕೆ ದಂಟು, ಒಂಬತ್ತು ಹತ್ತು ಎಲೆ ಮುದಿರೆತ್ತು, ಒಂದರಿಂದ ಹತ್ತು ಹೀಗಿತ್ತು, ಊಟದ ಆಟ ಮುಗಿದಿತ್ತು. ಯಾ ಮುಗ್ದಿಲ್ವ ಇನ್ನ? ಮುಗ್ದೋಯ್ತು ಮುಗ್ದೋಯ್ತು. ಆರು ಬಂದಿದ್ದು, ಆರು ಬಂದಿದ್ದೀಗ.
ಎಲ್ಲಿ ಚಿನ್ನ ಬಂತು?
ಮಧುಮ ಬಾ ಬಾ ಬಾ, ಕರಿ, ನೀನೇ ಕರಿ, ಬಾ ಬಾ ಬಾ.
ಬುವ.
ಮಧುಮ
ಚಿನ್ನು.
ಮಧುಮ ಬಾ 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 ಬಾ.
ಚಿನ್ನು.
ಕರಿ ನೀನೇ, ಬಾನು, ನಾನು ಎತ್ಕೊಳ್ಳಲ್ಲ, ನೀನೇ ಕರಿ.
ಚಿನ್ನು ಬೋಯ್ಲಿ.
ಹೋಗ್ ನೋಡ್ಕೊ ಬಾ ಎಲ್ಲಿ. ಅಯ್ಯೋಯ್ಯೋ, ಏನೋ ಸರ್ಕಸ್ ಮಾಡುತ್ತಲ್ಲಪ್ಪ ನಮ್ಮ ಪಾಪು.
ಬಿದ್ರ ಮುಗ್ಗುಡ್ಸ್ಕೊಂಡು ಹೋಗರಿ. ಎಲ್ಲಿ ಬರ್ತಿತ್ತು? ಎಲ್ಲಿ ಬರ್ತಿತ್ತು? ಬಾಯ್ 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 ಬಾಯ್.
ಸಿಕ್ಕಾಪಟ್ಟೆ ಜೋರ್ ಮಳೆ ಬರ್ತಾ ಇದೆ. ವಾಯ್ಸ್ ನಿಮಗೆ ಕೇಳಿಸಲ್ಲ ಅನ್ಸುತ್ತೆ. ತುಂಬಾನೇ ಜೋರ್ ಮಳೆ.
ಆವಾಗಲೇ ಶುರುವಾಗಿದ್ದು ಹೆಚ್ಚು ಕಡಿಮೆ ಒಂದೊಂದು ಒಂದೂವರೆ ಗಂಟೆ ಟೈಮು ಬಿತ್ತು ಮಳೆ, ಜೋರು ಮಳೆನೇ ಬಿತ್ತು. ಅಲ್ಲೆಲ್ಲ ದೇವಸ್ಥಾನದೊಳಗಡೆ ನೀರು ನಿಂತಿತ್ತು ನೋಡಿ, ಕಾಣಿಸ್ತಿದೆ ನೋಡಲ್ಲಿ, ಝೂಮ್ ಹಾಕಿದ್ದೀನಿ. ಮಳೆ ಎಲ್ಲ ಸ್ವಲ್ಪ ಕಡಿಮೆ ಆದಮೇಲೆ ಒಂದಷ್ಟು ಜನ ಸೇರಿಕೊಂಡು ಆ ನೀರಲ್ಲಿ ಆಟ ಆಡ್ತಾ ಇದ್ದಾವೆ ಹುಡುಗರೆಲ್ಲ. ಅವನೇನಕ್ಕೋ ಏಣಿ ಎತ್ಕೊಂಡು ಹೋಗ್ತಿದ್ದಾನೆ, ಅದು ಏನು ಮಾಡ್ತಾನೋ ಅಲ್ಲಿ ಗೊತ್ತಿಲ್ಲ. ಚೆನ್ನಾಗಿರುತ್ತೆ ಇದೆಲ್ಲ ನೋಡೋಕ್ಕೂ ಚೆನ್ನಾಗಿರುತ್ತೆ, ಈ ಥರ ಹೋಗಿ ಆಟ ಆಡೋಕ್ಕೂ ಚೆನ್ನಾಗಿರುತ್ತೆ. ಚೈಲ್ಡ್ಹುಡ್ ಲೈಫೇ ಒಂಥರ ಚೆಂದ ಅನಿಸುತ್ತೆ ಈ ಥರ ಎಲ್ಲ ಮಕ್ಳು ಆಡ್ತಾ ಇರೋದನ್ನ ನೋಡಿದ್ರೆ. ಆದರೂ ಒಂದೊಂದು ಲಿಮಿಟ್ ಇರಬೇಕು ಅಷ್ಟೆ. ಏನೋ ಮಾಡ್ತಾ ಇದ್ದಾವಲ್ಲಿ, ಮೋಸ್ಟ್ಲಿ ನೀರು ಕಳಿಸ್ತಾ ಇದ್ದಾರೆ ಅಂತ ಅನಿಸುತ್ತೆ. ಚಳಿ ಚಳಿ ಇತ್ತಲ್ಲ, ಅದಕ್ಕೆ ಬೋಂಡ ಮಾಡೋಣ ಅಂದ್ಬಿಟ್ಟು ಬೋಂಡ ಮಾಡ್ತಾಯಿದ್ರು.
ನಂದೆ.
ಇನ್ನೊಂದು ಕುರ್ತಿ ಡೇ ಬುಕ್ ಮಾಡಿದ್ದೆ, ಜಸ್ಟ್ ಅದು ಇವಾಗಷ್ಟೇ ಬಂತು.
ಅವ್ ಬೇರೆ ಬಂದ್ರ ನಿಮ್ಮ ಮಗಳು ಅಂತನ ಇವಳ ರಚನಾ ಮಗ ಅನ್ಕೊಬಿಟ್ಟನ.
ಪಾಪ ಅಲ್ವಾ, ಡೆಲಿವರಿ ಬಾಯ್ಸ್ ಈ ಮಳೆನಲ್ಲೂ ಕೆಲಸ ಮಾಡಬೇಕು, ಮಳೆ ಬಿಸಿಲು ಅನ್ನೋಂಗಿಲ್ಲ ಏನಿಲ್ಲ. ಸ್ವಲ್ಪ ಲೈಟಾಗಿ ಬೀಳ್ತಾಯಿತ್ತು ಮಳೆ, ಆವಾಗ ಬಂದು ತಂದು ಕೊಟ್ಟರು, ಚೆನ್ನಾಗಿತ್ತು.
ಹೋದಕ್ಕಿಂದ ಕೊಟ್ಬಿಟ್ಟವನೆ. ನಾನು ಬ್ಲ್ಯಾಕ್ ಅನ್ಕೊಬಿಟ್ಟಿದ್ದೆ.
ಆ್ಯಕ್ಚುಲಿ ನಾನು ಅಲ್ಲಿ ಮೊಬೈಲಲ್ಲಿ ನೋಡಿದಾಗ ಅದು ಫುಲ್ಲು ಬ್ಲ್ಯಾಕ್ ಆ್ಯಂಡ್ ವೈಟ್ ಇತ್ತು, ಬಟ್ ಇವಾಗ ಬ್ಲೂ ಮಿಕ್ಸ್ ಬಂದುಬಿಟ್ಟಿದೆ.
ಅವನಿಗೂ ತರ್ಸಿದೆ ಅವತ್ತು. ಗೂಡ ಮಾಡಿಸ್ಬೇಕು ಅನ್ಕೊಂಡಲ್ಲ, ಅದು ಹೊಸಪೇಟೆ ಹಾಕ್ಬೇಕಲ್ಲ, ಅದು ತರಿಸ್ದೆ. ತರ್ಸ್ಬಿಟ್ಟು ಮಡಗಿನಿ ಹೋಗ್ಲಿ.
ಆದ್ರೆ ಪರವಾಗಿಲ್ಲ, ಚೆನ್ನಾಗಿದೆ ಡ್ರೆಸ್, ನಂಗೆ ಇಷ್ಟ ಆಯಿತು. ಪಾಪು ಅವ್ರ ದೊಡ್ಡಮ್ಮನ ಜೊತೆ ಕುತ್ಕೊಂಡಿದ್ದಾನೆ. ರಚ್ಚು ಫಸ್ಟ್ ತೋರಿಸಿದ್ನಲ್ಲ, ಅದಕ್ಕಿಂತ ಆ್ಯಕ್ಚುಲಿ ನನಗೆ ಇದೇ ಇಷ್ಟ ಆಯಿತು. ಬಟ್ಟೆನೂ ಅಷ್ಟೇ ಚೆನ್ನಾಗಿದೆ, ಅದು ಚೆನ್ನಾಗಿದೆ, ಬಟ್ ಅದಕ್ಕಿಂತ ಇದು ಚೆನ್ನಾಗಿದೆ. ಆ್ಯಕ್ಚುಲಿ ಇದು ಜಿಪ್ ಇಲ್ಲ, ಮೆಟರ್ನಿಟಿ ಡ್ರೆಸ್ ಅಲ್ಲ ಇದು. ಇಷ್ಟ ಆಯಿತು ಅಂದ್ಬಿಟ್ಟು ಸುಮ್ಮನೆ ತೊಗೊಂಡೆ ಅಷ್ಟೇ. ಬೋಂಡ ಆಯಿತು, ಸಾಸ್ ಇರಲಿಲ್ಲ, ಸಾಸ್ ತರಿಸ್ಬಿಟ್ಟು ಎಲ್ಲ ಕುತ್ಕೊಂಡು ತಿಂದ್ವಿ. ರಚ್ಚು ಬೇಡ ಬೇಡ, ನಾನು ಬೋಂಡ ತಿನ್ನಲ್ಲ, ನಾನು ವಡೆ ತಿಂತೀನಿ ಮಾತ್ರ, ವಡೆ ಮಾತ್ರ
ಹ್ಮ್ ಓಕೆ. ಚಿನ್ನು ಇಲ್ಲಿ ಕಣ. ಈ ವಾಟರ್ ಸಮ ನೋಡೋದಿಲ್ಲ ಅವ. ಅಯ್ಯೋ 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 ಆಂಟಿ ಸ್ವಲ್ಪ ಬೊಯ್ಯದೆಲ್ಲ ಕಲ್ತ್ಬಿಡೋಣ ಕಂಟಿ.
ಒಳಗಿಂದ ನಗದು.
ಅಯ್ಯೋ ಅಯ್ಯೋ ಅಯ್ಯೋ.
ಬೆನ್ ತೆಗಿತಾಳೆ ಬಾ, ಮುಖ ತೆಗಿಮ.
ಈ ಕಡೆಯಿಂದ ತೆಗಿಬೇಕು ನೀನು.
ಕಾಣಿಸುತ್ತೆ ಅರ್ಧ ಮುಖ.
ಕ್ಯಾಮ್ರಾಮನ್ ಸರಿ ಇಲ್ಲ. ಅವನಂತೆ ಬೇಡ ಕಣೆ ಅಂತ.
ಹಾಗೆ ಕಿಟಕಿ. ಮೂರು ಬಂತು.
ಏಯ್.
ನೋಡು, ಮೂರು ಬಂತು.
ಹೇಳಪ್ಪ ನೀನು ಟಮ್ಮನಪ್ಪ. ಏನಾಂಟಿ ಮಾಡಕ್ಕಲ್ಲ ಬಂದ್ಬಿಡಲ್ಲ.
ಪಾಪು ಊಟ ಆಯಿತು, ಪುಟ್ಟ ಮಾಡ್ಕೊಂಬಿಟ್ಟು ಸಣ್ಣ ಈರುಳ್ಳಿ ಬಿಡಿಸಿಟ್ಟಿದ್ರು. ಆ ಸಣ್ಣ ಈರುಳ್ಳಿ ಜೊತೆ ಆಟ ಆಡಿಕೊಂಡು ಸುಮಾರು ಹೊತ್ತು ಅದ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ದ, ಬಿಡ್ಸೋಕ್ಕೂ ಬಿಡ್ತಾ ಇರಲಿಲ್ಲ ಅವನು. ಓಕೆ ಗಾಯ್ಸ್, ನಾನು ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.